ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Ananya Rumesh. ನಾನಿವತ್ತು ಮೊಸಪ್ಪು ಮಾಡ್ತಾಯಿದ್ದೀನಿ. ಮೊಸಪ್ಪಿಗೆ ನಾನು ಇಲ್ಲಿ ಐದು ಹಸಿಮೆಣ್ಸಿಕಾಯಿ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣ ಗೋಲಿ ಗಾತ್ರದ್ದು ಹುಣಸೆ ಹಣ್ಣು, ಹಾಗೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಂ ಹಾಗೆ ಮೊದಲಿಗೆ ನಾನು ಅರ್ಧ ಕಪ್ಪಷ್ಟು ಅವರೆಬೇಳೆ ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೇನೆ. ಕೂಗಿಸ್ಕೊಂಡಾದ ನಂತರ ಒಂದು ಮೂರು ಥರ ಸೊಪ್ಪು ತೊಗೊಂಡಿದ್ದೀನಿ ನಾನು. ಮೆಂತ್ಯ, ಪಾಲಕ್ಕು ಮತ್ತು ಸಬ್ಬಕ್ಕಿ. ಮೊಸಪ್ಪಿಗೆ ಸೊಪ್ಪು ಕೊಡಿ ಅಂದರೆ ಒಂದು ಕಟ್ಟು ಅವರೇ ಕೊಡ್ತಾರೆ. ಸೊ ಅದನ್ನು ಸೋಸ್ಬಿಟ್ಟು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಅದು ಎಲ್ಲ ಏನು ಸಾಂಬಾರಿಗೆ ನಾನು ತೊಗೊಂಡಿದ್ದೆ ಎಲ್ಲ ಸೊಪ್ಪು ಮತ್ತು ಎಲ್ಲನೂ ಹಾಕ್ಬಿಟ್ಟು ಅದ್ರ ಜೊತೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಸಲ್ ಕೂಗಿಸ್ಕೊಬೇಕು. ಕೂಗಿಸ್ಕೊಂಡಾದಮೇಲೆ ಒಗ್ಗರಣೆ ಹಾಕ್ಕೊಬೇಕು. ಮೊದಲು ಕೂಗಿಸ್ಕೊಳ್ಳೋಣ ಒಂದು ವಿಸಲ್ಲು. ಈ ವಿಡಿಯೋ ಫುಲ್ ನೋಡಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲಲ್ಲೇ ಕಂಟಿನ್ಯೂಸ್ ಆಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ವಾಯ್ಸಲ್ಲಿ ಏರುಪೇರು ಬರುತ್ತೆ ಮತ್ತು ತೊದಲಾಗುತ್ತೆ. ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ನೋಡಿ, ಒಂದು ವಿಸಲ್ ಹೋಗಿದೆ, ಒಂದು ಸಾರಿ ಒಂದು ವಿಸಲ್ ಆಗಿದೆ, ಪ್ರೆಷರ್ ಎಲ್ಲ ಹೋಗಿದೆ. ಆಗಾದಮೇಲೆ ಇದನ್ನು ಮಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಟೈಮ್ ಇಲ್ಲ, ಹಾಗಾಗಿ ರುಬ್ ರುಬ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ರೌಂಡು ರುಬ್ಕೊಂಡು ಬೇಯೋಕ್ಕಿಟ್ಟಿದ್ದೀನಿ. ಇದು ಒಗ್ಗರಣೆಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಉದ್ದಿನಕಾಳು, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಹಿಂಗು ಮತ್ತು ಕರಿಬೇವು ತೊಗೊಳ್ಳೋದನ್ನ ಮಾತ್ರ ಮರಿಬೇಡಿ. ನಾನು ಮರ್ತಿದ್ದೀನಿ, ನೀವು ಮರಿಬೇಡಿ. ಸಾಂಬಾರು ಒಂದು ಕುದಿ ಬರ್ತಿದ್ದಂಗೆ ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಟೇಸ್ಟ್ ನೋಡಿ, ಸಪ್ಪೆನಾ ಇಲ್ಲ ಉಪ್ಪಾಗಿದೆಯಾ, ಖಾರ ಕಮ್ಮಿ ಇದೆಯಾ. ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಕುದಿ ಬರ್ತಿದೆ, ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಸಾಂಬಾರಿಗೆ.
ಸಾಸಿವೆ, ಜೀರಿಗೆ, ಉದ್ದಿನಕಾಳು. ಉದ್ದಿನಕಾಳು ಬದಲು ಉದ್ದಿನ ಬೇಳೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆ ಖಾಲಿ ಆಗಿತ್ತು ಅಂತೇಳಿ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳಿ. ಹಾಗೆ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಹಿಂಗು ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು, ಕಲರ್ ಚೇಂಜ್ ಆದ ನಂತರ ಸಾಂಬಾರಿಗೆ ಒಗ್ಗರಣೆ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಟೈಮಲ್ಲಿ ಟೇಸ್ಟ್ ನೋಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ರುಚಿ ಕಮ್ಮಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಹಾಕ್ಕೊತೀನಿ. ಇದ್ರ ಜೊತೆ ಮುದ್ದೆ, ಬಿಸಿ ಬಿಸಿ ಅನ್ನಕ್ಕೆ ಉಪ್ಪಿನಕಾಯಿ ಜೊತೇಲಿ ಹಪ್ಪಳ ಎಲ್ಲ, ಬೋಂಡ, ಬಜ್ಜಿ, ಸೈಡ್ಸು ಅವೆಲ್ಲ ಚೆನ್ನಾಗಿರುತ್ತೆ. ನಾನಿವತ್ತು ಅಮ್ಮ ಊರಿಂದ ಹಪ್ಪಳ ಕೊಟ್ಟು ಕಳಿಸಿದ್ರು. ಹಪ್ಪಳ ಮತ್ತು ಮುದ್ದೆ ನೋಡಿ, ಹಪ್ಪಳ ಕೊಟ್ಟು ಕಳಿಸಿದ್ರು ಅಮ್ಮ. ಬನ್ನಿ ಊಟ ಮಾಡೋಣ ಇವಾಗ. ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ನನಗೆ ಇನ್ನೂ ಎರಡೇ ಮುದ್ದೆ ಮಾಡ್ಲಿಕ್ಕೆ ಬರೋದು, ಇನ್ನು ಜಾಸ್ತಿ ಮಾಡಲಿಕ್ಕೆ ಬರಲ್ಲ ಮುದ್ದೆನ. ಟೇಸ್ಟ್ ಮಾತ್ರ ಸೂಪರಾಗಿದೆ, ನನ್ನ ಹಸ್ಬೆಂಡೇ ಹೇಳ್ತಾರೆ.
ಮುದ್ದೆಗೂ ಮತ್ತು ಸಾಂಬಾರಿಗೂ ಸೂಪರ್ ಆಗಿದೆ ಟೇಸ್ಟ್ ಮೊಸಪ್ಪು.
ಸೊಪ್ಪು Thanks for watching.
Taste ನೋಡಿ,
Super ಆಗಿದೆ.
ಸೂಪರ್ ಅಲ್ಲ?
ಹ್ಞೂ.